ನಮಸ್ತೆ ಹಸಿರು ಉಸಿರು ವೀಕ್ಷಕರಿಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಅಂಜೂರದ ಗಿಡದ ಕತೆ ಹೇಳ್ತೀನಿ. ನಮ್ಮನೆ ನಾನೊಂದು ಅಂಜೂರದ ಗಿಡ ಇಲ್ಲಿ ನೋಡಿ ಇಲ್ಲಿದೆ. ಇದೊಂದು ಚಿಕ್ಕದಾದಂತಹ ಒಂದು ಗಿಡ ತಂದು ಹಾಕಿದ್ದು. ಇದಕ್ಕೆ ಒಂದು ವರ್ಷ ಆಗಿದೆ. ಈಗ ಯಾವ ರೀತಿ ಆಗಿದೆ ಅಂಥೇಳಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಬೆಳೆದಿದೆ. ನಾನು ಗಿಡವನ್ನು ತರುವಾಗ ಕೇವಲ ಎರಡೇ ಎರಡು ಎಲೆ ಇದ್ದಿದ್ದು. ಇದರಲ್ಲಿ ಚಿಕ್ಕದಾದಂತಹ ಗಿಡವನ್ನು ತಂದು ನಾನು ನೆಟ್ಟಿದ್ದಂಥದ್ದು ಒಂದು ವರ್ಷದ ಹಿಂದೆ. ಈಗ ಈ ರೀತಿಯಾಗಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ. ಇದರ ಒಳಗಡೆ ನೋಡಿ ಗೆಲ್ಲುಗಳು ಎಷ್ಟೊಂದಾಗಿದೆ. ನಾನು ಚಿಕ್ಕದಾದ ಕಡ್ಡಿ ಅದು. ಈಗ ಮೂರ್ನಾಲ್ಕು ಗೆಲ್ಲಾಗಿದೆ ನೋಡಿ ಇದರ ಒಳಗಡೆ. ಹೀಗೆ ಬಿಡಿಸಿ ಬಿಡಿಸಿ ಕಾಣಬೇಕು, ಆ ಥರ ಆಗಿದೆ. ಇದ್ರ ಎಲೆಗಳಂತೂ ಎಷ್ಟೆಷ್ಟು ದೊಡ್ಡ ಇದೆ ನೋಡಿ. ಇಲ್ಲಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಎಲೆಗಳು. ಈ ಚಿಕ್ಕ ಚಿಕ್ಕ ಚಿಗುರು ಎಲೆ ನೋಡಲಿಕ್ಕೂ ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡಿ ಇದರ ಕಲರ್. ಇದು ತುಂಬ ದೊಡ್ಡದಾದಂತಹ ಒಂದು ಮರವಾಗಿ ಬೆಳೆಯುವಂಥದ್ದು. ಇದರಲ್ಲಿ ಕೆಂಪು ಕೆಂಪು ಹಣ್ಣುಗಳು ಬಿಡುತ್ತೆ. ಇದರದ್ದು ಕಾಯಿ ಗ್ರೀನ್ ಆಗಿರುತ್ತೆ. ಇದು ಗೊಂಚಲು ಗೊಂಚಲಾಗಿ ಅದರ ಬುಡಭಾಗದಿಂದ ಬೆಳೀತಾ ಹೋಗುವಂತಹ ಒಂದು ಸಸ್ಯ. ಇದಿಲ್ಲಿ ತುಂಬ ಬಯಲಿದ್ದಿದ್ರಿಂದ ಬೇಸಿಗೆಯಲ್ಲಿ ಬಿಸಿಲಿನ ಪ್ರಖರತೆ ಜಾಸ್ತಿ ಆಗೋದ್ರಿಂದ ಇಂತಹ ಮರದ ಅವಶ್ಯಕತೆ ಒಂದಿತ್ತು. ಆ ಕಾರಣದಿಂದ ನಾನು ಈ ಗಿಡವನ್ನು ಇಲ್ಲಿ ನೆಟ್ಟಿದ್ದೀನಿ. ಇದು ಇದಿಷ್ಟು ಪ್ರದೇಶವನ್ನು ಆಕ್ರಮಿಸುವಂತಹ ಸಾಮರ್ಥ್ಯವುಳ್ಳಂತಹ ಗಿಡ. ಅಷ್ಟು ದೊಡ್ಡದಾಗಿ ಬೆಳೆಯುತ್ತೆ. ಇದು ಕಸಿ ಆದ್ದರಿಂದ ತುಂಬ ದೊಡ್ಡದಾಗಲ್ಲ ಅಂತ ಅಂದ್ಕೊತೀನಿ. ಆದರೂ ಕೂಡ ಇಲ್ಲಿ ನೆರಳನ್ನು ನೀಡಲಿಕ್ಕೆ ತೊಂದರೆ ಇಲ್ಲ. ಇದು ತುಂಬ ಬಯಲಾದ್ರಿಂದ ಈಚೆ ಕಡೆ ಪೂರ್ವದಿಂದ ತುಂಬಾ ಬಿಸಿಲು ಬರೋದ್ರಿಂದ ಬೇಸಿಗೆಯಲ್ಲಿ ಬಿಸಿಲನ್ನು ತಡ್ಕೊಳ್ಳಿಕ್ಕೆ ಸಹಾಯಕ ಆಗ್ಬೋದು ಈ ಗಿಡ. ಇದರ ಹಣ್ಣು ಕೂಡ ಚೆನ್ನಾಗೇ ಇರುತ್ತೆ. ಇದ್ರ ಡ್ರೈ ಅಂಜೂರ ಇನ್ನೊಂದು ಜಾತಿ. ಇದು ಹಾಗೆ ತಿನ್ಬೋದು. ಇದು ಸ್ವಲ್ಪ ಸಿಹಿ, ಸ್ವಲ್ಪ ಸಪ್ಪೆಯನ್ನು ಹೊಂದಿರುತ್ತೆ. ಇದ್ರ ಒಳಭಾಗದ ಹೆಚ್ಚಿನ ಜನರಿಗೆ ಈ ಹಣ್ಣಿನ ಪರಿಚಯ ಇಲ್ಲ. ಇದು ಡ್ರೈ ಮಾಡ್ತಲ್ಲ ಅದೇ ಅಂತ ಅಂದ್ಕೊತಾರೆ, ಅದಲ್ಲ. ಇದರಿಂದ ಹಲವಾರು ಉಪಯೋಗ ಕೂಡ ಇದೆ. ಕರಾವಳಿ ಭಾಗದವರಿಗೆ ಇದರ ಪರಿಚಯ ಅಂತೂ ತುಂಬಾ ಕಡಿಮೆ. ಇದನ್ನು ನೋಡಿದವರಿಗೆಲ್ಲ ತುಂಬ ಆಶ್ಚರ್ಯ ಆದಂತಹ ಒಂದು ಗಿಡ ಇದು. ಎಲ್ಲರೂ ಇದನ್ನೇ ಕೇಳ್ತಾ ಇರ್ತಾರೆ, ಇದು ಯಾವ ಗಿಡ ಅಂಥೇಳಿ. ನಮ್ಮ ಮಲೆನಾಡು ಸೈಡಲ್ಲೆಲ್ಲ ಇದು ಗೊತ್ತಿದ್ದ, ಅಲ್ಲಿ ತುಂಬಾ ಇರೋದ್ರಿಂದ. ಈಗ ಶೃಂಗೇರಿ ಶಾರದಾಂಬ ಪೀಠದಲ್ಲಂತೂ 2-3 ಮರ ಇದೆ. ಸಾಮಾನ್ಯವಾಗಿ ಎಲ್ಲ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಅದೇ ಜಾತಿ ಮರ ಇದು. ಇದು ಇನ್ನೂ ದೊಡ್ಡಾದಾಗ ಇದರ ಅಪ್ಡೇಟನ್ನು ನಾನು ಕೊಡ್ತಾ ಹೋಗ್ತೀನಿ. ಇದರಲ್ಲಿ ಹಣ್ಣು ಬಿಟ್ಟಂತಹ ಸಂದರ್ಭದಲ್ಲಿ ಕೂಡ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ನನ್ನ ವಿಡಿಯೋವನ್ನು ಹೀಗೆ ವೀಕ್ಷಣೆ ಮಾಡ್ತಾಯಿರಿ, ಪ್ರೋತ್ಸಾಹ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಬಾಯ್.